ರಾಜಕಾರಣ ಅಂದರೆ ಏನು? ದಾನ ಧರ್ಮ. ರಾಜಕಾರಣ ಏನು ಅಂದರೆ ಪ್ರತಿಯೊಬ್ಬ ಎಮ್ ಎಲ್ ಎ ಅಥವಾ ಎಮ್ ಎಲ್ ಎ ಆಗಲಿಕ್ಕೆ ಬಯಸುವ ಒಂದೊಂದು ಕಂಬಳವನ್ನು ನಡೆಸೋದು, ತಾವು ಕೂಡ ಪೇ ಇದು ಮುಂಡಾಸನ್ನು ಕಟ್ಟೋದು, ಕೈಯಲ್ಲಿ ಬೆತ್ತವನ್ನು ಹಿಡಿಯೋದು, ಫ್ಲೆಕ್ಸನ್ನು ಹಾಕಿಸೋದು, ಅದಕ್ಕೆ ಉಗೆ ಉಗೆ ಅನ್ನುವಂಥ ಒಂದಿಷ್ಟು ಚೇಲಾಗಳನ್ನು ಬೆಂಬಲಿಗರನ್ನು ಸಾಕಿಸೋದು, ಆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಬರೋದು. ಈ ವೈಭವದ ಮಧ್ಯೆನೇ ಯುವಜನರು ಇವತ್ತು ಕಲ್ಕೊಳ್ಳುವಂಥ ಸ್ಥಿತಿ ಇದೆ. ಇದನ್ನು ಬದಲಾಯಿಸುವ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಅವಲೋಕನಗಳು ನಡಿಬೇಕಾಗತ್ತೆ. ಒಂದು ಕಾಲದಲ್ಲಿ ಗೇಣಿದಾರರ ವಿರುದ್ಧ ಬಹಳ ದೊಡ್ಡ ಚಳವಳಿ ನಡೆದಂಥ ಕೇಂದ್ರ ದಕ್ಷಿಣ ಕನ್ನಡ. ಒಂದು ಕಾಲದಲ್ಲಿ ಬೀಡಿ ಕಟ್ಟುವ ಅಮ್ಮಂದಿರ ದೊಡ್ಡ ಹೋರಾಟ, ಕಾರ್ಮಿಕ ಚಳವಳಿಯ ಅದು ಬೀಡಿ, ಹೆಂಚು, ನೇಯ್ಗೆ ಇಂಥ ಇಡೀ ರಾಜ್ಯಕ್ಕೆ ದೇಶಕ್ಕೆ ಮಾದರಿಯಾಗುವಂಥ ಗೇಣಿದಾರರ, ಕಾರ್ಮಿಕರ ಚಳವಳಿಗಳು, ಮೂರ್ತೆದಾರರ ಚಳವಳಿಗಳು ನಡೆದಂಥ ಒಂದು ಕೇಂದ್ರ. ಅಮರಸುಳ್ಳಿಯ ಚಳವಳಿಯನ್ನು ಪ್ರಥಮ ಸ್ವಾತಂತ್ರ್ಯ ದಂಗೆಗೆ ಮುಂಚೆಯೇ ಸ್ವಾತಂತ್ರ್ಯ ಚಳವಳಿ ಮತ್ತು ಸ್ವಾಭಿಮಾನಕ್ಕಾಗಿ ಹೋರಾಟವನ್ನು ನಡೆಸಿದಂಥ ಒಂದು ದೊಡ್ಡ ಇತಿಹಾಸ ಇರುವಂಥ ನೆಲ ದಕ್ಷಿಣ ಕನ್ನಡ ಜಿಲ್ಲಾ. ಅದಕ್ಕಿಂತ ಪೂರ್ವದಲ್ಲಿ ದೈವಗಳ ಈಗೇನಾಗಿದ್ದಾರೆ ಅವರು ಆ ನೆಲ ಮತ್ತು ಆತ್ಮ ಆತ್ಮಾಭಿಮಾನಕ್ಕಾಗಿ ಸ್ವಾಭಿಮಾನಕ್ಕಾಗಿ ಹೋರಾಟ ನಡೆದಂಥ ಕೋಟಿ ಚೆನ್ನಯ್ಯರ, ಕೊರಗತನಿಯರ, ಕಾಣದ ಕಟ್ಟದರ, ಕಲ್ಲುರ್ಟಿ ಇಂಥವರ ಕಲ್ಕುಡನ ಒಂದು ಸಂಘರ್ಷದ ಆತ್ಮಗೌರವದ ಹೋರಾಟದ ನೆಲ ಈ ತುಳುನಾಡು. ಇಲ್ಲಿ ಮತ್ತೆ ಆ ನೆನಪುಗಳನ್ನು ಮರುಕಳಿಸುವಂಥ ನಿಟ್ಟಿನಲ್ಲಿ ಒಂದು ಪ್ರ ಸಕಾರಾತ್ಮಕವಾದಂಥ ರಾಜಕಾರಣ, ಸಕಾರಾತ್ಮಕವಾದಂಥ ಸಾಮಾಜಿಕ ಚಳವಳಿಗಳು, ಸಾಂಸ್ಕೃತಿಕ ಚಳವಳಿಗಳು ನಡಿಬೇಕಾಗಿದೆ. ಆ ನಿಟ್ಟಿನಲ್ಲಿ ಯುವಜನತೆ ಆಲೋಚನೆ ಮಾಡಿದರೆ ಮಾತ್ರ ಇದರಿಂದ ವಿಮೋಚನೆ, ಅಥವಾ ಇಲ್ಲ ಅಂದರೆ ಮತ್ತಷ್ಟು ಈ ಸೀರೀಸ್ ಕಿಲ್ ಕಿಲ್ಲಿಂಗ್ಗಳು, ಪ್ರತೀಕಾರದ ಕೊಲೆಗಳಷ್ಟೇ ಮಂಗಳೂರಿಗೆ ಆಗ್ತದೆ. ಇರಿತಗಳು, ಬಂದ್ಗಳು, ಕರ್ಫ್ಯೂಗಳಷ್ಟೇ ಮಂಗಳೂರಿಗೆ. ಮಂಗಳೂರಿನ ಜೈಲನ್ನು ದೊಡ್ಡದು ಮಾಡಬೇಕಾಗ್ತದೆ ಹೊರತು ಇನ್ಯಾವುದೇ ಅಭಿವೃದ್ಧಿಗಳು ಮಂಗಳೂರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ರಾಜಕಾರಣ ಅಥವಾ ಯುವ ಜನತೆ ಅಥವಾ ತುಳುನಾಡಿನ ಪ್ರಜ್ಞಾವಂತರು ಆಲೋಚನೆ ಮಾಡಲೇ ಮಾಡಲೇಬೇಕಾದಂಥ ಒಂದು ತುರ್ತು ಈ ಸಂದರ್ಭದಲ್ಲಿ.